Hello everyone, welcome back to M G C school hub YouTube channel. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರು ಹೊಸದಾಗಿ ಈ ಚಾನೆಲ್ನ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನೀವು ಪಡಿತೀರಿ ಅಂತ ಹೇಳ್ತಾ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಭಾಳಷ್ಟು ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಟಾಪಿಕ್ ಯಾವುದಪ್ಪ ಅಂತಂದರೆ, ಪ್ರತಿಯೊಂದು ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಬರುವಂತಹದ್ದು ಇಂಗ್ಲೀಷ್ ಅಂತಂದರೆ ಭಾಳಷ್ಟು ಬರ್ಡನ್ ಅಂತ ಯಾರೆಲ್ಲ ಅಂದ್ಕೊಂಡಿರ್ತೀರಿ, ಅದಕ್ಕೆ ಒಂದೇ ಒಂದು ರೀಸನ್ ಆಗಿರುತ್ತೆ ಟೆನ್ಸಸ್ ಅನ್ನುವಂಥದ್ದು. ಯಾಕೆ ಅಂತಂದರೆ ನಮಗೆ ಯಾವ ರೀತಿಯಾಗಿ ಟೆನ್ಸಸ್ಸನ್ನು ಐಡೆಂಟಿಫೈ ಮಾಡಬೇಕು ಅನ್ನುವಂಥದ್ದು ಗೊತ್ತಿರೋದಿಲ್ಲ. ಅಂತಂದರೆ ಕೊಟ್ಟಿರುವಂಥ Sentence ಯಾವ ಟೆನ್ಸಲ್ಲಿದೆ ಅನ್ನುವಂಥದ್ದು ನಮಗೆ ಡಿಫಿಕಲ್ಟ್ ಅನ್ನೋ ರೀತಿ ಫೀಲ್ ಆಗ್ತಾ ಇರುತ್ತೆ. ಸೊ ಅದಕ್ಕಾಗಿ ಈಸಿಯಾಗಿ, ಭಾಳಷ್ಟು ಈಜಿಯಾಗಿ ಕೀವರ್ಡ್ಗಳ ಮೂಲಕ ನಾವು ಯಾವ ರೀತಿಯಾಗಿ ಟೆನ್ಸಸ್ಗಳನ್ನು ಐಡೆಂಟಿಫೈ ಮಾಡಬೇಕು ಅನ್ನುವಂಥದ್ದನ್ನು ಈ ಒಂದು ವಿಡಿಯೋದಲ್ಲಿ ನಾವು ಇನ್ ಡೀಟೇಲಾಗಿ ನೋಡ್ತಾ ಹೋಗೋಣ ಅಥವಾ ಅರ್ಥ ಮಾಡ್ಕೊಳ್ತಾ ಹೋಗೋಣ. ಯಾಕೆ ಅಂತಂದರೆ ಈ ಟೆನ್ಸಸ್ಸನ್ನು ಐಡೆಂಟಿಫೈ ಮಾಡ್ಕೋಬೇಕಾಗಿದ್ದು ಅನಿವಾರ್ಯತೆ ಯಾಕೆ ಅಂತಂದರೆ, ಪ್ರತಿಯೊಂದು ಎಕ್ಸಾಮ್ಸ್ ಆಗಿರ್ಬೋದು, ಈಗ ಕರ್ನಾಟಕ ಟಿ ಇ ಟಿ ಆಗಿರ್ಬೋದು, ಎಚ್ ಎಸ್ ಟಿ ಆರ್ ಆಗಿರ್ಬೋದು ಅಥವಾ G P S T R ಆಗಿರ್ಬೋದು, ಪ್ರತಿಯೊಂದು ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಬರುವಂಥದ್ದು ಇಂಗ್ಲೀಷ್ ಬಂದೇ ಬಂದಿರುತ್ತೆ. ಇಂಗ್ಲೀಷ್ ಸಬ್ಜೆಕ್ಟಲ್ಲಿ ಈ ಟೆನ್ಸಸ್ ಮೇಲೆ ಕ್ವಶನ್ಸ್ ಇದ್ದೇ ಇರುತ್ತೆ. ಈಗ ಓನ್ಲಿ ಐಡೆಂಟಿಫೈ the tenses ಅಂತ ಇರದೇ ಇರುತ್ತೆ, ಅಥವಾ ಇನ್ನೂ ಏನು ಯಾವ ರೀತಿಯಾಗಿ ಕ್ವಶನ್ಸ್ ಬರುತ್ತೆ ಅಂತಂದರೆ, ಬ್ರ್ಯಾಕೆಟಲ್ಲಿ ಒಂದು ಫಿಲ್ ಇನ್ the blanks ಕೊಟ್ಟಿರ್ತಾರೆ, ಬ್ರ್ಯಾಕೆಟಲ್ಲಿ ವರ್ಬ್ ಫಾರ್ಮನ್ನು ಕೊಟ್ಟಿರ್ತಾರೆ, ಅಥವಾ ಸೆನ್ ಆಗ ನಾವು ಏನು ಮಾಡಬೇಕಾಗತ್ತೆ, ಕೊಟ್ಟಿರುವಂಥ Sentence ಯಾವ ಟೆನ್ಸಲ್ಲಿದೆ ಅನ್ನುವಂಥದ್ದನ್ನು ನಾವು ಐಡೆಂಟಿಫೈ ಮಾಡಿದಾಗ ಮಾತ್ರ ಏನಾಗತ್ತೆ, ಅಲ್ಲಿ ವರ್ಬ್ ಫಾರ್ಮ್ಗಳನ್ನ ಫಿಲ್ ಮಾಡಲಿಕ್ಕೆ ಬರುತ್ತೆ. ಸೊ ನಾವು ವರ್ಬ್ ಫಾರ್ಮ್ಗಳನ್ನು ತಿಳ್ಕೊಂಡು ಅಲ್ಲಿ ಫಿಲ್ ಮಾಡಬೇಕು ಅಂತಂದರೆ ನಮ್ಗೆ first and must and should ಏನು ಬೇಕಿರ ಏನು ಬೇಕಿರತ್ತೆ ಅಂತಂದರೆ ಐಡೆಂಟಿಫೈ ಮಾಡೋದು, ಟೆನ್ಸಸನ್ನು ಐಡೆಂಟಿಫೈ ಮಾಡುವಂಥದ್ದು ಬಹಳಷ್ಟು ನೆಸೆಸಿಟಿ ಇರತ್ತೆ. ಸೊ ಹಾಗಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ how to identify the tenses ಅನ್ನುವಂಥ ಒಂದು ಟಾಪಿಕ್ ಮೇಲೆ ಒಂದು ವಿಡಿಯೋ ಅನ್ನುವಂಥದ್ದು. ಈಗ ಯಾವ ರೀತಿಯಾಗಿ ನಾವು ಐಡೆಂಟಿಫೈ ಮಾಡಬೇಕು ಅನ್ನುವಂಥದ್ದು ಭಾಳಷ್ಟು ಈಸಿಯಾಗಿರುವಂಥದ್ದು. ಟೆನ್ಸಸ್ ಅಂತಂದರೆ ಭಾಳಷ್ಟು ಬರ್ಡನ್ ಅನ್ನುವಂಥ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದರೆ ಭಾಳಷ್ಟು ಸಿಂಪಲ್ಲಾಗಿ ಕೇವಲ ವರ್ಬ್ಗಳ ಆಧಾರದ ಮೇಲೆ ನಾವು ಟೆನ್ಸಸ್ಸನ್ನು ಯಾವ ಟೆನ್ಸ್ ಇದೆ ಅನ್ನುವಂಥದ್ದನ್ನು ಐಡೆಂಟಿಫೈ ಮಾಡ್ಬೋದು. ಯಾಕೆ ಅಂತಂದರೆ ವರ್ಬ್ ಫಾರ್ಮ್ಗಳು ಭಾಳಷ್ಟು ಈಸಿಯಾಗಿ ಐಡೆಂಟಿಫೈ ಮಾಡಲಿಕ್ಕೆ ನಮಗೆ ಹೆಲ್ಪ್ ಆಗತ್ತೆ. ಇಲ್ಲಿ is, am, R ಅಂತ ಬ ಇವು ಏನಂತಂದರೆ ಬಿ ಫಾರ್ಮ್ಸ್ ಆಗಿರ್ತಾವ. ಪ್ರೆಸೆಂಟ್ ಟೆನ್ಸಲ್ಲಿ is, am, R ಬಂದರೆ ಪಾಸ್ಟ್ ಟೆನ್ಸಲ್ಲಿ ವಾಸ್, ವೇರ್ ಅನ್ನುವಂಥವು ಬಿ ಫಾರ್ಮ್ಸ್ ಆಗಿರ್ತಾವ. ಸೊ ಈಗ ನಾವು ಯಾವ ರೀತಿಯಾಗಿ ಕಣ್ ಐಡೆಂಟಿಫೈ ಮಾಡೋದು ಅನ್ನುವಂಥದ್ದನ್ನು ಒಂದೊಂದೇ ಟೆನ್ಸ್ಗಳ ಮೂಲಕ ನಾವು ನೋಡ್ತಾ ಹೋಗೋಣ. ಮೊದಲನೇದಾಗಿ ಸಿಂಪಲ್ ಪ್ರೆಸೆಂಟ್ ಟೆನ್ಸ್. ಕೊಟ್ಟಿರುವಂತಹ ಒಂದು ಸೆಂಟೆನ್ಸಲ್ಲಿ ಕೊಟ್ಟಿರುವಂತಹ ಒಂದು ಸೆಂಟೆನ್ಸಲ್ಲಿ ವಿ ಒನ್ ಇತ್ತು ಅಂತಂದರೆ, ಈಗ ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಅನ್ನುವಂಥದ್ದು ಸೆಂಟೆನ್ಸಲ್ಲಿ ಇರತ್ತೆ. ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಇರುವಾಗ ವರ್ಬ್ ಕೊಟ್ಟಿರುವಂಥ ಒಂದು ವರ್ಬ್ ಏನಿದೆ ವಿ ಒನ್ ಆಗಿತ್ತು ಅಂತಂದರೆ ಅದು ಹಂಡ್ರೆಡ್ ಪರ್ಸೆಂಟ್ ಏನಿರುತ್ತೆ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಆಗಿರುತ್ತೆ.
ಹೇಗೆ ಅಂತಂದರೆ, ಆಮೇಲೆ ಇನ್ನೊಂದು ಏನಂತಂದರೆ, he she it ಬಂದಾಗ ವರ್ಬ್ ಜೊತೆಗೆ ಎಸ್ ಅನ್ನುವಂಥ ಒಂದು ಪ್ರತ್ಯಯವನ್ನು ಹಚ್ಕೊಂಡಿರತ್ತೆ. For example, he writes a letter, she writes a letter ಅನ್ನುವಂಥದ್ದು. ಯಾಕೆ ಅಲ್ಲಿ ಎಸ್ ಬಂದಿರುತ್ತೆ, she writes ಯಾಕೆ ಬರುತ್ತೆ, he writes ಯಾಕೆ ಬರುತ್ತೆ ಅನ್ನುವಂಥದ್ದನ್ನು ನೋಡೋದಾದ್ರೆ, ಅಲ್ಲಿ ಎಸ್ ಅನ್ನುವಂಥದ್ದು ಪ್ರೆಸೆಂಟ್ ಟೆನ್ಸಲ್ಲಿ do ಫಾರ್ಮನ್ನು ಹೇಳ್ತಾ ಇರತ್ತೆ. Do it means do ಮತ್ತು ಡಸ್ ಅನ್ನುವಂಥದ್ದು. He she it ಬಂದಾಗ ಡಸ್ ಬರುತ್ತೆ, ಐ ಮತ್ತು ವಿ ಯು ಬಂದಾಗ ಡೂ ಇರುತ್ತೆ. ಸೊ ಹಾಗಾಗಿ ರೈಟ್ ಮಾತ್ರ ಬಂದಿರುತ್ತೆ. He she it ಬಂದಾಗ ಮಾತ್ರ ಏನಾಗಿರುತ್ತೆ, ಡಸ್ ಅನ್ನುವಂಥದ್ದನ್ನು ಇಂಡಿಕೇಟ್ ಮಾಡಲಿಕ್ಕೆ ವರ್ಬ್ಗೆ ಎಸ್ ಅನ್ನುವಂಥ ಒಂದು ಪ್ರತ್ಯಯವನ್ನು ಹಚ್ಕೊಂಡು ಬಂದಿರುತ್ತೆ. ಫಾರ್ ಎಕ್ಸಾಂಪಲ್, ನಾವೀಗ she writes a letter, she writes a letter, she ಡ ಆಮೇಲೆ he writes a letter, he writes a novel, ಈ ರೀತಿಯಾಗಿ ಇದು ಸಿಂಪಲ್ ಪ್ರೆಸೆಂಟ್ ಆಗಿರುತ್ತೆ. ಇದು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಆಗಿರುತ್ತೆ. ವಿ ಒನ್ ಇತ್ತು ಅಂತಂದರೆ ಕೊಟ್ಟಿರುವಂಥ ಸೆಂಟೆನ್ಸಲ್ಲಿ ಓನ್ಲಿ ವಿ ಒನ್ ಇತ್ತು, ವರ್ಬ್ ಫಾರ್ಮ್ ವಿ ಒನ್ ಇತ್ತು ಅಂತಂದರೆ hundred percent simple present tense ಆಗಿರುತ್ತೆ. ಸೊ ನೆಕ್ಸ್ಟ್ ನಾವು ಕೊಟ್ಟಿರುವಂಥ ಸೆಂಟೆನ್ಸಲ್ಲಿ is, yam, R ಅಂತಂದರೆ ಇವು ಪ್ರೆಸೆಂಟ್ ಟೆನ್ಸಲ್ಲಿ ಬರುವಂಥದ್ದು. ಈಸ್ ಅಥವಾ ಯಾಮ್ ಅಥವಾ ಆರ್ ಬಂದಿತ್ತು ಪ್ಲಸ್ I N G ಬಂದಿತ್ತಂತಂದರೆ, ಒಂದು ನೆನಪಿಡಿ, ಪ್ರ ಈಗ ಕಂಟಿನ್ಯೂಸ್ ಟೆನ್ಸ್ ಅಂತ ಬಂದಾಗ ಯಾವುದೇ ಕಂಟಿನ್ಯೂಸ್ ಟೆನ್ಸ್ ಇರಲಿ, ಪಾಸ್ಟ್ ಕಂಟಿನ್ಯೂ ಇರಲಿ, ಪ್ರೆಸೆಂಟ್ ಕಂಟಿನ್ಯೂ ಇರಲಿ, ಪರ್ಫೆಕ್ಟ್ ಸಾರಿ ಯಾವುದು ಫ್ಯೂಚರ್ ಕಂಟಿನ್ಯೂ ಇರಲಿ, ಕಾಮನ್ ಆಗಿ ಯೂಸ್ ಮಾಡುವಂಥದ್ದು I N G ಅನ್ನುವಂಥದ್ದು. ಕಂಟಿನ್ಯೂಸ್ ಟೆನ್ಸ್ ಅಂತ ಬಂದಾಗ I N G ಬರಲೇಬೇಕು. ಪರ್ಫೆಕ್ಟ್ ಟೆನ್ಸ್ ಅಂತ ಬಂದಾಗ ವಿ ತ್ರೀ ಬರಲೇಬೇಕು. ಪರ್ಫೆಕ್ಟ್ ಕಂಟಿನ್ಯೂಸ್ ಅಂತ ಬಂದಾಗ ಬೀನ್ ಅನ್ನುವಂಥದ್ದು ಬರ್ತಾ ಇರುತ್ತೆ. ಸೊ ಇದನ್ನು ನೀವು ಕರೆಕ್ಟಾಗಿ ನೆನಪಿಡಿ. ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಬಂದಾಗ ಕಂಟಿನ್ಯೂಸನ್ನು ಇಂಡಿಕೇಟ್ ಮಾಡಲಿಕ್ಕೆ V one plus I N G ಇರುತ್ತೆ. Is, yam, R ಅನ್ನುವಂಥದ್ದು, is, yam, R ಅನ್ನುವಂಥದ್ದು ಪ್ರೆಸೆಂಟ್ ಟೆನ್ಸನ್ನು ಇಂಡಿಕೇಟ್ ಮಾಡುವಂಥದ್ದು. Is, yam, R, I ಬಂದಾಗ ಆ್ಯಮ್ ಬರುತ್ತೆ, ಹಿ ಬಂದಾಗ he, she, it ಬಂದಾಗ ಈಸ್ ಬರುತ್ತೆ, ದೇ ಮತ್ತು ವಿ, ಯು ಬಂದಾಗ ಆರ್ ಬರುತ್ತೆ. ಸೊ ಈಗ for example, she is writing a novel ಅನ್ನುವಂಥದ್ದು ಅಥವಾ they are writing a novel ಅನ್ನುವಂಥದ್ದು ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಆಗಿರುತ್ತೆ. ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಅಲ್ಲಿ is, yam, R ಬಂದಿರುತ್ತೆ, ಅದ್ರ ಜೊತೆಗೆ I N G ಬಂದಿರುತ್ತೆ. ನೆಕ್ಸ್ಟ್ ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸನ್ನು ನೋಡೋದಾದರೆ ಯಾವ ರೀತಿಯಾಗಿರುತ್ತೆ, ಒಂದು ಕೊಟ್ಟಿರುವಂಥ ಒಂದು ಸೆಂಟೆನ್ಸಲ್ಲಿ ಹ್ಯಾಸ್ ಅಥವಾ ಹ್ಯಾವ್ ಬಂದಿತ್ತು ಅಂತಂದರೆ, ಪರ್ಫೆಕ್ಟ್ ಟೆನ್ಸ್ ಅಂತ ಬಂದಾಗ ಅಲ್ಲಿ ಡೆಫಿನೆಟ್ಟಾಗಿ ವಿ ತ್ರೀ ಇದ್ದೇ ಇರುತ್ತೆ. ಯಾಕೆ ಅಂತಂದರೆ ಕೆಲಸ ಅವಾಗ ತಾನೇ ಕಂಪ್ಲೀಟ್ ಆಗಿದೆ ಅನ್ನುವಂಥದ್ದನ್ನು ಹೇಳಬೇಕಾಗಿರುತ್ತೆ. ಸೊ ನಾವು ಏನು ಮಾಡ್ತೀವಿ, ಅಲ್ಲಿ ಹ್ಯಾಸ್ ಅಥವಾ ಹ್ಯಾವ್ ಜೊತೆಗೆ he, she, it ಬಂದಾಗ ಹ್ಯಾಸ್ ಬಳಸ್ತೀವಿ, I, V, you ಬಂದಾಗ ಹ್ಯಾವನ್ನು ಬಳಸ್ತೀವಿ. ಅದ್ರ ಜೊತೆ ವಿ ತ್ರೀ ಬಂದಿತ್ತು ಅಂತ ಕೊಟ್ಟಿರುವಂಥ ಸೆಂಟೆನ್ಸಲ್ಲಿ ಅದು ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ಆಗಿರುತ್ತೆ. For example, she has written a novel ಅಥವಾ I have write I have written a novel, they have written a novel ಅನ್ನುವಂಥದ್ದು ರಿಟನ್ ವಿ ತ್ರೀ ಬಂದಿರುವಂಥದ್ದು.
ಇಲ್ಲಿ ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸನ್ನು ಇಂಡಿಕೇಟ್ ಮಾಡುವಂಥದ್ದು. ಅಂತಂದರೆ ಹ್ಯಾಸ್ ಅಥವಾ ಹ್ಯಾವ್ ಬಂದಿರತ್ತೆ, ಪ್ಲಸ್ ವಿ ತ್ರೀ ಬಂದಿರುವಂಥ ಬಂದಿರುವಂಥದ್ದು. ಪರ್ಫೆಕ್ಟ್ ಟೆನ್ಸ್ ಅಂದಾಗ ಪ್ರೆಸೆಂಟ್ ಪರ್ಫೆಕ್ಟ್ ಇರಲಿ, ಪಾಸ್ಟ್ ಪರ್ಫೆಕ್ಟ್ ಇರಲಿ, ಫ್ಯೂಚರ್ ಪರ್ಫೆಕ್ಟ್ ಇರಲಿ, ಕಾಮನ್ ಆಗಿ ಬರುವಂಥದ್ದು ವಿ ತ್ರೀ ಅನ್ನುವಂಥದ್ದು ಬಂದಿರತ್ತೆ. ಕಂಟಿನ್ಯೂಸ್ ಟೆನ್ಸ್ ಬಂದಾಗ I N G common ಆಗಿರತ್ತೆ. ಪರ್ಫೆಕ್ಟ್ ಟೆನ್ಸ್ ಅಂತ ಬಂದಾಗ ವಿ ತ್ರೀ ಕಾಮನ್ ಆಗಿರತ್ತೆ. Past participle of the verb V three. Next present perfect ಟೆನ್ಸಲ್ಲಿ perfect continuous tense ಯಾವ ರೀತಿಯಾಗಿರುತ್ತೆ? ಕೊಟ್ಟಿರುವಂಥ ಒಂದು ಸೆಂಟೆನ್ಸಲ್ಲಿ ಹ್ಯಾಸ್ ಅಥವಾ ಹ್ಯಾವ್ ಬಂದೇ ಬಂದಿರುತ್ತೆ. ಅದ್ರ ಜೊತೆಗೆ been plus I N G ಬಂದಿತ್ತು ಅಂತಂದರೆ, ಹ್ಯಾಸ್ ಅಥವಾ ಹ್ಯಾವ್ ಯಾಕೆ ಬಂದಿರತ್ತೆ ಅಂತಂದರೆ, ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸನ್ನು ಹೇಳಬೇಕಾದ್ರೆ ಕಂಟಿನ್ಯೂಸ್ ಟೆನ್ಸನ್ನು ಇಂಡಿಕೇಟ್ ಮಾಡುವಂಥದ್ದು verb plus I N G ಅನ್ನುವಂಥದ್ದು. ಇಲ್ಲಿ ಪರ್ಫೆಕ್ಟ್ ಟೆನ್ಸಲ್ಲಿ ಪರ್ಫೆಕ್ಟ್ ಅಂತಂದರೆ ಏನು ಹೇಳಬೇಕಲ್ಲಿ? ವಿ ತ್ರೀ ಬರಬೇಕು. ಸೊ ಇಲ್ಲಿ ಏನಿದೆ? ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ ಇರ ಇದೆ ಅನ್ನುವಂಥದ್ದನ್ನು ಐಡೆಂಟಿಫೈ ಮಾಡಲಿಕ್ಕೆ ಪರ್ಫೆಕ್ಟ್ ಅಂತಂದಾಗ V three plus I N G ಬರೋದಿಲ್ಲ. ಸೊ ಆ ಪರ್ಫೆಕ್ಟ್ ಅನ್ನುವಂಥ ಒಂದು ಟೆನ್ಸನ್ನು ಇಲ್ಲಿ ಟ್ಯಾಲಿ ಮಾಡಲಿಕ್ಕೆ ಏನಾಗಿರುತ್ತೆ? ಬೀನ್ ಅನ್ನುವಂಥ ಹೆಲ್ಪಿಂಗ್ ವರ್ಬ್ ಬಂದಿರುತ್ತೆ. ಸೊ ಹ್ಯಾಸ್ ಅಥವಾ ಹ್ಯಾವ್ ಜೊತೆಗೆ been plus verb plus I N G ಬಂದಿತ್ತು ಅಂತಂದರೆ ಅದು ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ ಆಗಿರುತ್ತೆ. For example, she has been writing a novel ಅಥವಾ they have been writing a novel ಅನ್ನುವಂಥದ್ದು ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ ಆಗಿರುತ್ತೆ. ಸೊ ನೆಕ್ಸ್ಟ್ ನಾವು ಇಷ್ಟು ಪ್ರೆಸೆಂಟ್ ಟೆನ್ಸಲ್ಲಿ ಬರುವಂಥದ್ದು simple present, present continue, present perfect, present perfect continuous tense ಅನ್ನುವಂಥದ್ದು. ಸಿಂಪಲ್ ಪ್ರೆಸೆಂಟ್ ಬಂದಾಗ ವಿ ಒನ್ ಇರುತ್ತೆ. ಪ್ರೆಸೆಂಟ್ ಕಂಟಿನ್ಯೂ ಬಂದಾಗ is am R ಜೊತೆಗೆ I N G ಬಂದಿರುತ್ತೆ, verb plus I N G ಇರುತ್ತೆ. ಪ್ರೆಸೆಂಟ್ ಪರ್ಫೆಕ್ಟ್ ಬಂದಾಗ ಹ್ಯಾಸ್ ಅಥವಾ ಹ್ಯಾವ್ ಜೊತೆಗೆ ವಿ ತ್ರೀ ಬಂದಿರುತ್ತೆ. ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ ಬಂದಾಗ ಹ್ಯಾಸ್ ಅಥವಾ ಹ್ಯಾವ್ ಜೊತೆಗೆ been plus verb plus I N G ಬಂದಿರುತ್ತೆ. ಸೊ ಇಷ್ಟು ಪ್ರೆಸೆಂಟ್ ಟೆನ್ಸಲ್ಲಿ ಆಯಿತು. ನೆಕ್ಸ್ಟ್ ಪಾಸ್ಟ್ ಟೆನ್ಸಲ್ಲಿ ಬರೋದಾದರೆ, ಕೊಟ್ಟಿರುವಂಥ ಸೆಂಟೆನ್ಸಲ್ಲಿ ವಿ ಒನ್ ಇತ್ತು ಅಂದ್ರೆ ಪ್ರೆಸೆಂಟ್ ಟೆನ್ಸ್ ಅಂತ ಹೇಳ್ತೀವಿ, ಸಿಂಪಲ್ ಪ್ರೆಸೆಂಟ್ ಅಂತ ಹೇಳ್ತೀವಿ. ಅದೇ ವಿ ಒನ್ ಬದಲಿಗೆ ವಿ ಟು ಇತ್ತು ಅಂತಂದರೆ ವಿ ಟು ಇತ್ತು ಅಂತಂದರೆ ಅದು hundred percent simple past tense ಆಗಿರುತ್ತೆ. For example, she wrote a letter, he wrote a letter, I wrote a letter ಅನ್ನುವಂಥದ್ದು ವಿ ಟು ಇದೆ, ಸಬ್ಜೆಕ್ಟ್ ಪ್ಲಸ್ ಆಬ್ಜೆಕ್ಟ್ ಇದ್ದೇ ಇರುತ್ತೆ. ಆಮೇಲೆ ಇದು ಏನಿರುತ್ತೆ? ಸಿಂಪಲ್ ಪಾಸ್ಟ್ ಟೆನ್ಸ್ ಇರುತ್ತೆ. ವಿ ಟು ಬಂದಿತ್ತು ಕೊಟ್ಟಿರುವಂಥ ಸೆಂಟೆನ್ಸಲ್ಲಿ ವಿ ಟು ಇತ್ತು ಅಂತಂದರೆ ಅದು ಡೆಫಿನೆಟ್ ಆಗಿ ಸಿಂಪಲ್ ಪಾಸ್ಟ್ ಟೆನ್ಸ್ ಆಗಿರುತ್ತೆ. ಅದೇ ರೀತಿ ವಾಸ್ ಅಥವಾ ವೇರ್ ಅನ್ನುವಂಥದ್ದು ಬಿ ಫಾರ್ಮ್ಸ್ ಪಾಸ್ಟ್ ಟೆನ್ಸಲ್ಲಿ ಬರುವಂಥದ್ದು. ವಾಸ್ ಅಥವಾ ವೇರ್ ಜೊತೆಗೆ V plus I N G, V one plus I N G ಇತ್ತು ಅಂತಂದರೆ ಕಂಟಿನ್ಯೂಸ್ ಟೆನ್ಸ್ ಆಗಿರುತ್ತೆ, ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್ ಆಗಿರುತ್ತೆ. I N G ಬಂತು ಅಂತಂದರೆ ಡೆಫಿನೆಟಾಗಿ ಕಂಟಿನ್ಯೂಸ್ ಟೆನ್ಸ್ ಇರುತ್ತೆ. ಅದ್ರ ಜೊತೆಗೆ ವಾಸ್ ವೇರ್ ಬಂದಿತ್ತು ಅಂತಂದರೆ ಪಾಸ್ಟ್ ಕಂಟಿನ್ಯೂಸ್ ಆಗಿರುತ್ತೆ. ಅದೇ is am are plus I N G ಬಂದಿತ್ತಂದ್ರೆ present continue ಆಗಿರುತ್ತೆ. ಸ್ವಲ್ಪ ನೀವು ಈ ರೀತಿ ಕಂಪ್ಯಾರಿಸನನ್ನು ಮಾಡಿ ಓದೋದ್ರಿಂದ ಭಾಳಷ್ಟು ನಿಮ್ಗೆ ನೆನಪಿಡಲಿಕ್ಕೆ ಹೆಲ್ಪ್ ಆಗತ್ತೆ.
Is am are ಬಂದಿತ್ತು ಪ್ಲಸ್ I N G ಬಂದಿತ್ತು ಅಂದರೆ ಪ್ರೆಸೆಂಟ್ ಕಂಟಿನ್ಯೂ, ವಾಸ್ ವೇರ್ ಜೊತೆಗೆ verb plus I N G ಬಂದಿತ್ತು ಅಂತಂದರೆ ಪಾಸ್ಟ್ ಕಂಟಿನ್ಯೂಸ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್ ನೋಡೋದಾದರೆ he was he was writing a novel ಅನ್ನುವಂಥದ್ದು ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್ ಆಗಿರುತ್ತೆ. They were writing a novel ಅನ್ನುವಂಥದ್ದು ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್ಗೆ ಒಂದು ಎಕ್ಸಾಂಪಲ್ ಆಗಿರುವಂಥದ್ದು. ಇದೇ ರೀತಿ ಬಹಳಷ್ಟು ಎಕ್ಸಾಂಪಲ್ಸ್ಗಳನ್ನು ನೀವು ಮಾಡಬಹುದು. Next past perfect tense. Perfect tense ಅಂದರೆ ಏನು ಹೇಳಿದ್ದೀನಿ? ವಿ ತ್ರೀ ಬರಲೇಬೇಕು ಅನ್ನುವಂಥದ್ದು. ಪಾಸ್ಟ್ ಪರ್ಫೆಕ್ಟ್ ಬಂದಾಗ ಏನಾಗುತ್ತೆ? ಹ್ಯಾಡ್ ಪ್ಲಸ್ ವಿ ತ್ರೀ ಇರುತ್ತೆ. ಹ್ಯಾಡ್ ಪ್ಲಸ್ ವಿ ತ್ರೀ ಏನಾಗುತ್ತೆ ಅಂತಂದರೆ ಪಾಸ್ಟ್ ಪರ್ಫೆಕ್ಟ್ ಟೆನ್ಸನ್ನು ಇಂಡಿಕೇಟ್ ಮಾಡುವಂಥದ್ದು. They had written a novel ಅನ್ನುವಂಥದ್ದು, she had written a novel ಅನ್ನುವಂಥದ್ದು, I had written a novel ಅನ್ನುವಂಥದ್ದು. Next past perfect continuous tense ಅಂತ ಬಂದಾಗ had plus been plus verb plus I N G ಬಂದಿರುವಂಥದ್ದು past perfect continuous ಟೆನ್ಸನ್ನು indicate ಮಾಡುವಂಥದ್ದು. For example I had been writing a novel ಅನ್ನುವಂಥದ್ದು, they had been writing a novel ಅನ್ನುವಂಥದ್ದು. ಹ್ಯಾಡ್ ಅನ್ನುವಂಥದ್ದು ಪರ್ಫೆಕ್ಟ್ ಟೆನ್ಸನ್ನು ಇಂಡು ಇಂಡಿಕೇಟ್ ಮಾಡುವಂಥದ್ದು. ಪರ್ಫೆಕ್ಟ್ ಅಲ್ಲಿ ಹ್ಯಾಡ್ ಪ್ಲಸ್ ಬೀನ್ ಬಂದಿರುತ್ತೆ. So I had been writing a novel ಅನ್ನುವಂಥದ್ದು ಪಾಸ್ಟ್ ಪರ್ಫೆಕ್ಟ್ ಟೆನ್ಸನ್ನು ಕಂಟಿನ್ಯೂಸ್ ಟೆನ್ಸನ್ನು ಇಂಡಿಕೇಟ್ ಮಾಡುವಂಥದ್ದು. ಸೊ ನೆಕ್ಸ್ಟ್ ಫ್ಯೂಚರ್ ಟೆನ್ಸಲ್ಲಿ ಏನಿರುತ್ತೆ? ಸಿಂಪಲ್ ಫ್ಯೂಚರ್ ಟೆನ್ಸ್. ಬಹಳಷ್ಟು ಈಸಿಯಾಗಿ ಸಿಂಪಲ್ ಫ್ಯೂಚರ್ ಟೆನ್ಸನ್ನು ಯಾವ ರೀತಿ ಐಡೆಂಟಿಫೈ ಮಾಡಬೇಕು ಅಂತಂದರೆ ಇಲ್ಲಿ ವಿಲ್ ಮತ್ತು ವಿಲ್ ಅಥವಾ ಶಾಲ್ ಅನ್ನುವಂಥ ವರ್ಬ್ಸ್ ಬರುತ್ತೆ, ಹೆಲ್ಪಿಂಗ್ ವರ್ಬ್ಸ್ ಬರುತ್ತೆ. ವಿಲ್ ಅಥವಾ ಶಾಲ್ ಜೊತೆಗೆ ವಿ ಒನ್ ಬಂದಿತ್ತು ಅಂತಂದರೆ ಸಿಂಪಲ್ ಫ್ಯೂಚರ್ ಟೆನ್ಸ್ ಆಗಿರುತ್ತೆ. ವಿಲ್ ಅಥವಾ ಶಾಲ್ ಜೊತೆ be plus I N G ಬಂದಿತ್ತು ಅಂತಂದರೆ simple sorry future continuous tense ಆಗಿರುತ್ತೆ. ವಿಲ್ ಅಥವಾ ಶಾಲ್ ಜೊತೆಗೆ have plus V three ಬಂದಿತ್ತು ಅಂತಂದರೆ ಫ್ಯೂಚರ್ ಪರ್ಫೆಕ್ಟ್ ಟೆನ್ಸ್ ಆಗಿರುತ್ತೆ. ವಿಲ್ ಅಥವಾ ಶಾಲ್ ಜೊತೆಗೆ have been plus verb plus I N G ಬಂದಿತ್ತು ಅಂತಂದರೆ ಫ್ಯೂಚರ್ ಪರ್ಫೆಕ್ಟ್ ಟೆನ್ಸ್ ಆಗಿರುತ್ತೆ. ಈಗ ಎಕ್ಸಾಂಪಲ್ಸ್ ಥ್ರೂ ನೋಡೋದಾದರೆ ಸಿಂಪಲ್ ಫ್ಯೂಚರ್ ಅಂತ ಅಂದ ಬಂದಾಗ ವಿಲ್ ಅಥವಾ ಶಾಲ್ ಜೊತೆಗೆ ವಿ ಒನ್ ಬಂದಾಗ I shall I shall write a novel, we will write a novel ಅನ್ನುವಂಥದ್ದು ಸಿಂಪಲ್ ಫ್ಯೂಚರ್ ಟೆನ್ಸ್ಗೆ ಎಕ್ಸಾಂಪಲ್ಸ್. ನೆಕ್ಸ್ಟ್ ಫ್ಯೂಚರ್ ಕಂಟಿನ್ಯೂಸ್ ಟೆನ್ಸಲ್ಲಿ I will ಅಥವಾ I shall be writing I shall be writing a novel, we will be writing a novel ಅನ್ನುವಂಥದ್ದು ಫ್ಯೂಚರ್ ಕಂಟಿನ್ಯೂಸ್ ಟೆನ್ಸನ್ನು ಇಂಡಿಕೇಟ್ ಮಾಡುವಂಥದ್ದು. Next I shall have been writing a I shall have written a novel ಅನ್ನುವಂಥದ್ದು, I shall have written a novel, they will have written a novel ಅನ್ನುವಂಥದ್ದು ಫ್ಯೂಚರ್ ಪರ್ಫೆಕ್ಟ್ ಟೆನ್ಸನ್ನು ಇಂಡಿಕೇಟ್ ಮಾಡುವಂಥದ್ದು. Next I shall have been writing a novel, I shall have been writing a novel ಅನ್ನುವಂಥದ್ದು ಫ್ಯೂಚರ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸನ್ನು ಇಂಡಿಕೇಟ್ ಮಾಡುವಂಥದ್ದು. ಇಷ್ಟು ಈಸಿಯಾಗಿ ವರ್ಬ್ ಆಧಾರದ ಮೇಲೆ how to identify.